Hi friends, welcome to my channel. ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಲಕ್ಷ್ಮೀ ಬಾರಮ್ಮ ಗುರುವಾರ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಸತ್ಯ ಹೇಳಿದಾಗ, ಸರಿ, ಈಗ ಕಾವೇರಿನ ವಿಚಾರಣೆ ಮಾಡಬೇಕು. ವಿಚಾರಣೆ ಮಾಡಿ ಮುಗಿದ ಮೇಲೆ ಅವರನ್ನು ಹೊರಗಡೆ ಬಿಡೋ ಹಾಗಿಲ್ಲ, ಅವರನ್ನು ಸ್ಟೇಷನಲ್ಲೇ ಇಡಬೇಕು ಅಂತ ಹೇಳಿದ ತಕ್ಷಣ ಕಾವೇರಿ ಅವರು ಟೆನ್ಷನ್ನಿಂದ ಏನಪ್ಪ ಮಾಡಲಿ ನಾನು, ಇನ್ನೂ ಅಲ್ಲಿ ಎಷ್ಟು ದಿನ ಇರಬೇಕೋ ಏನೋ ಅಂತ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಇರುತ್ತಾರೆ. ಅದಕ್ಕೆ ಸೌದಾಮನಿಯವರು ಅವರಿಗೆ ಆರೋಗ್ಯ ಸಮಸ್ಯೆ ಇದೆ, ಅವರಿಗೆ ಬೇಲ್ ಕೊಡಬೇಕು. ಅದಕ್ಕೆ ಜಡ್ಜ್ ಅವರು ಇಲ್ಲ, ಅವ್ರನ್ನ ಹೊರಗಡೆ ಬಿಟ್ಟರೆ ಸಾಕ್ಷಿ ನಾಶ ಮಾಡಬಹುದು, ಅವರು ಜೈಲಲ್ಲೇ ಇರಬೇಕು ಅಂತ ಹೇಳಿ ಜಡ್ಜ್ ಹೇಳ್ತಾರೆ. ಪುಟ್ಟ, ಹೇಗಾದರೂ ಮಾಡಿ ನನ್ನ ಬಿಡಿಸು ಅಂತ ವೈಷ್ಣವನ್ ಕೇಳಿದ್ದಕ್ಕೆ, ಅಮ್ಮ ನೀನು ಮಾತಾಡಬೇಡ, ಮರ್ಯಾದೆ ಎಲ್ಲ ನೀನು ಕಳ್ಕೊಂಬಿಟ್ಟೆ, ನಿನ್ನ ಮೇಲೆ ಇದ್ದಿದ್ದ ಅಭಿಮಾನ ಎಲ್ಲ ಹೊರಟೋಯ್ತು ಅಂದಿದ್ದಕ್ಕೆ, ಪುಟ್ಟ ನೋಡು, ಅವಳು ಮುಂಚೆನೇ ಅವಳು ತಲೆ ಕೆಟ್ಟವಳು, ಏನೇನೋ ಮಾತಾಡ್ತಾ ಇದ್ದಾಳೆ, ನೀನು ಯಾಕೆ ಅವಳ ಮಾತನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೀಯ, ನಿನಗೆ ಗೊತ್ತು ತಾನೇ ಅವಳಿಗೆ ತಲೆ ಸರಿ ಇಲ್ಲ ಅಂತ ಕಾವೇರಿ ತನ್ನ ಮಗನಿಗೆ ಹೇಳುತ್ತಾ ಇರಬೇಕಾದ್ರೆ ಕೀರ್ತಿ, ಏ ಯಾರಿಗೆ ಹೇಳ್ತಾ ಇದೀಯಾ, ನನಗೆ ಗೊತ್ತು ನೀನು ದೊಡ್ಡ ಮೋಸಗಾತಿ, ನಮ್ಮಿಬ್ಬರಿಗೂ ನೀನೇನು ಮಾಡಿದೀಯಾ ಅಂತ ಹೇಳಿ ಗೊತ್ತು, ಸತ್ಯ ಗೊತ್ತಿದ್ರೂ ನೀನು ನಾಟಕ ಮಾಡ್ತಾ ಇದೀಯ, ನನ್ನ ಫ್ರೆಂಡಿಗೆ ನೀನೇನಾದರೂ ಹೇಳಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಕಾವೇರಿಗೆ ಹೇಳಿ ಮತ್ತೆ ಲಕ್ಷ್ಮಿ ಹತ್ರ ಬಂದು, ಲಕ್ಷ್ಮಿ ಇವ್ರು ಯಾರೂ ಸರಿ ಇಲ್ಲ, ನಡಿ ನಾವು ಹೋಗೋಣ. ಇದೇ ಕೀರ್ತಿ ನಾನು ಮಾತಾಡಬೇಕು ಅಂತ ಹೇಳಿ ಲಕ್ಷ್ಮಿ ಕಾವೇರಿ ಹತ್ತಿರ ಬಂದು, ಅತ್ತೆ ಜಾಸ್ತಿ ದಿನ ನಿಮ್ಮ ನಾಟಕ ನಡೆಯುವುದಿಲ್ಲ ಅತ್ತೆ, ನೀವು ಎಷ್ಟೇ ಆಟ ಆಡೋದು ನೋಡಿದ್ರೂ ಅಷ್ಟೇ, ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು, ನೀವು ನನ್ನ ಕತೆ ಮುಗಿಸ್ಬೇಕು ಅಂತ ಅಂದುಕೊಂಡ್ರಿ, ಆದರೆ ಈಗ ನೀವು ಮಾಡಿರೋ ಪಾಪ ನಿಮ್ಮನ್ನೇ ಸುತ್ತುಕೊಳ್ಳುತ್ತಾ ಇದೆ, ನೀವು ತಪ್ಪು ಮಾಡಿದ್ದೀರಾ, ನಿಮಗೆ ಶಿಕ್ಷೆ ಅನುಭವಿಸಲೇಬೇಕು ಅಂತ ಹೇಳಿ ಲಕ್ಷ್ಮಿ ಹೇಳಿದ್ದಕ್ಕೆ ಲಕ್ಷ್ಮಿ ನೀನೇನು ಮಾತಾಡ್ತಾ ಇದೀಯಾ, ನೀನು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಕಾವೇರಿ ಮತ್ತೆ ನಾಟಕ ಶುರು ಮಾಡಲು ನೋಡಿದಾಗ, ನೀವು ಏನೇ ಹೇಳಿದರೂ ಇಲ್ಲಿ ನಿಮ್ಮ ಮಾತನ್ನು ಕೇಳೋರು ಯಾರೂ ಇಲ್ಲ ಅಂತ ಹೇಳಿ, ಪುಟ್ಟ ನೀನಾದರೂ ಹೇಳೋ ಇವಳಿಗೆ ಅಂತ ಹೇಳಿದ್ದಕ್ಕೆ, ಅಮ್ಮ ಸುಮ್ಮನಿರು, ನೀನು ಇನ್ಮೇಲೆ ಏನಾದರೂ ಮಾಡ್ಕೊ, ಇನ್ನು ನಾನು ನಿನ್ನ ಮಾತನ್ನು ನಂಬಲ್ಲ, ನೀನು ಜೈಲಲ್ಲಿದ್ದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಇನ್ನು ಮಹಾಲಕ್ಷ್ಮಿ ವಾಪಸ್ ಬಂದಿದ್ದರೆ ನಾನು ಅವ್ರ ಜೊತೆನೇ ಇರ್ತೀನಿ, ಒಳ್ಳೆಯವ್ರ ಜೊತೆ ಇದ್ದರೆ ನೆಮ್ಮದಿನಾದರೂ ಸಿಗತ್ತೆ, ನಾನು ಇವರ ಜೊತೆ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ವೈಷ್ಣವ್ ಹೇಳಿದಾಗ ಮನಸ್ಸಿನಲ್ಲೇ ಕಾವೇರಿಯವರು, ಲಕ್ಷ್ಮಿ ನೀನು ಬದುಕಿ ನನಗೆ ಇಷ್ಟು ಕಾಟ ಕೊಡ್ತಾ ಇದೀಯ, ನಿನ್ನನ್ನು ಮಾತ್ರ ಸುಮ್ಮನೆ ಇರೋಕ್ಕೆ ಬಿಡಲ್ಲ, ನೋಡು ಇನ್ನು ಮುಂದೆ ಏನೇನು ಮಾಡ್ತೀನಿ ಅಂತ ಹೇಳಿ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಇರುತ್ತಾರೆ. ಲಕ್ಷ್ಮಿ ಏನತ್ತೆ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ, ಇವಳಿಗೆ ಏನು ಮಾಡಬೇಕು ಅಂತ, ಅವೆಲ್ಲ ಬಿಟ್ಟು ನೋಡಿ ಇದರಿಂದ ಎಲ್ಲ ಹೇಗೆ ಹೊರಗಡೆ ಬರ್ತೀರಾ ಅಂತ ಹೇಳಿ ಯೋಚನೆ ಮಾಡಿ, ಇಲ್ಲ ನೀವು ಮಾಡಿರೋ ತಪ್ಪನ್ನು ಒಪ್ಪಿಕೊಂಡು ಶಿಕ್ಷೆ ಅನುಭವಿಸಿ ಅಂತ ಹೇಳಿ ಲಕ್ಷ್ಮಿ ತಿಳಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.